ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ PU ಸಿಲೆಬಸ್ಸಲ್ಲಿ ಐದನೇ ಟಾಪಿಕ್ ಇದೆಯಲ್ವಾ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ ಹಾಗೆ ಚಂದ್ರರಾಜ ಕಥೆಗಳ ಅಧ್ಯಯನ ಅಂತ ಇದೆಯಲ್ವಾ, ಅದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇವತ್ತು ನಾವು ಒಂದನೇ ನಾಗವರ್ಮನ ಕೃತಿಯ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಇವರ ಕಿರು ಪರಿಚಯವನ್ನು ನೆನ್ನೆ ದಿನ ಕವಿಗಳ ಪಟ್ಟಿಯಲ್ಲಿ ತಿಳ್ಕೊಂಡಿದ್ದೀವಲ್ವಾ, ಆದರೂ ಕ್ವಿಕ್ ಲುಕ್ ಆಗಿ ಒಂದು ಸ್ವಲ್ಪ ನೋಡೋದಾದರೆ ಒಂದನೇ ನಾಗವರ್ಮ ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು ಒಂಬೈನೂರ ತೊಂಬತ್ತು, ಅಂದರೆ ಹತ್ತನೇ ಶತಮಾನದ ಅಂತ್ಯಭಾಗದಲ್ಲಿದ್ದಂಥ ಕವಿಗಳು. ಇವರ ಸ್ಥಳ ವೆಂಗಿ ಮಂಡಲದ ವೆಂಗಿಪಳು, ಮತ ಜೈನ ಬ್ರಾಹ್ಮಣ, ವೈದಿಕ ಮತ ಅಂತಲೂ ಕೂಡ ಹೇಳ್ತಾರೆ. ಇವ್ರು ಬರೆದಿರೋಂಥ ಎರಡು ಕೃತಿಗಳಲ್ಲಿ ಎರಡೆರಡು ರೀತಿ ಮತಗಳ ಬಗ್ಗೆ ಚರ್ಚೆ ಇರೋದ್ರಿಂದ ನಾನು ಎರಡು ಬರೆದಿದ್ದೀನಿ. ಇನ್ನು ಇವರ ಗುರುಗಳು ಜೈನ ಮತಾವಲಂಬಿಗಳಾಗಿರುವಂತಹ ಅಜಿತ ಸೇನಾ ಪಂಡಿತರು. ಆಶ್ರಯದಾತ ರಕ್ಕಸಗಂಗಾ. ಮೊದಲು ಇವರಿಗೆ ಚಾವುಂಡರಾಯ ಆಶ್ರಯವನ್ನು ಕೊಟ್ಟಿದ್ರು. ಚಾವುಂಡರಾಯ ಮಂತ್ರಿಯಾಗಿದ್ರಲ್ವ, ಹಾಗಾಗಿ ಅವರ ರಾಜ ರಕ್ಕಸಗಂಗಾ ಆಗಿದ್ರು. ಇದು ನಮಗೆ ಛಂದೋಂಬುದಿ ಕೃತಿಯಲ್ಲಿ ಸಿಗುತ್ತೆ. ಆದರೆ ಮತ್ತೊಬ್ಬರು ಆಶ್ರಯದಾತ ಅಂತ ನೆನ್ನೆ ಕವಿಗಳ ಪಟ್ಟಿಯಲ್ಲಿ ಹೇಳಿದ್ದೆ, ಚಂದ್ರರಾಜ ಅಂತ. ಆದರೆ ಆ ಚಂದ್ರರಾಜ ಯಾರು ಅನ್ನೋ ಮಾಹಿತಿ ಇಲ್ಲ. ಸ್ವತಃ ಕವಿಗಳೇ ಬರೆದಿರುವಂಥ ಕರ್ನಾಟಕ ಕಾದಂಬರಿ ಅನ್ನೋ ಕೃತಿಯಲ್ಲಿ ಚಂದ್ರರಾಜ ಆಶ್ರಿತ ಅಂತ ಬರೆದಿದ್ದಾರಲ್ವ, ಹಾಗಾಗಿ ಅವರು ಕೂಡ ಇವರಿಗೆ ಆಶ್ರಯವನ್ನು ಕೊಟ್ಟಿದ್ರು ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಬೋದು. ಆರಂಭದ ದಿನಗಳಲ್ಲಿ ರಕ್ಕಸಗಂಗನ ಆಶ್ರಯದಲ್ಲಿದ್ದರೆ ನಂತರದಲ್ಲಿ ಚಂದ್ರರಾಜನ ಆಶ್ರಯಕ್ಕೆ ಹೋಗಿರ್ಬೋದು ಅನ್ನೋ ಊಹೆ ಕೂಡ ಇದೆ. ಈ ಎರಡು ಕೃತಿಗಳನ್ನ ಓದಿದಾಗ ನಮ್ಗೆ ಹಾಗೆ ಅನಿಸೋದು. ಹಾಗಾಗಿ ಇವರ ಆಶ್ರಯದಾತನ ಬಗ್ಗೆ ಅಷ್ಟಾಗಿ ನಮಗೆ ನಿಖರ ಮಾಹಿತಿ ಇಲ್ವಲ್ಲ, ಇಬ್ಬರು ಹೆಸರುಗಳನ್ನ ನೆನ್ಪಿಟ್ಕೊಂಡ್ರೆ ಒಳ್ಳೆಯದು. ಇನ್ನು ಇವರಿಗಿದ್ದಂಥ ಬಿರುದುಗಳು ಯಾವುದು ಅಂತ ಅಂದರೆ ಸುಕವೀಂದ್ರ ವಲ್ಲಭ, ನೆಗಳ್ತೆ ಭೋಜ, ಕವಿರಾಜ ಹಂಸ, ಭೂಮಿ ಕಂದರ್ಪ, ವಸ್ತುಕ ಕವಿ ಪ್ರವರಸ್ತುತ, ಕಂದ ಕಂದರ್ಪ, ಬುಧಜನಹಿತ, ಸತ್ಕವಿ ನಾಗವರ್ಮ, ಕವಿಕುಲಾಲಾಮ ಹಂಸ ಇತ್ಯಾದಿ. ಇಷ್ಟು ಬಿರುದುಗಳು ಇವರೇ ಬರೆದಿರುವಂಥ ಕೃತಿಯಲ್ಲಿ ಉಲ್ಲೇಖ ಆಗಿರುವಂಥದ್ದು, ಸರಿನಾ? ಹಾಗೆ ಇವ್ರು ಬರೆದಿರುವಂಥ ಕೃತಿಗಳು ಯಾವುದು ಅಂದರೆ ಒಂದು ಶಾಸ್ತ್ರ ಗ್ರಂಥ ಅಂತ ಕರೆಸ್ಕೊಳ್ಳೋ ಛಂದೋಂಬುದಿ, ಹಾಗೆ ಕರ್ನಾಟಕ ಕಾದಂಬರಿ. ಈ ಕೃತಿಯನ್ನು ಚಂಪು ಶೈಲಿಯಲ್ಲಿ ರಚನೆ ಮಾಡಿದ್ದಾರೆ. ಈಗ ನಾವು ಮೊದಲನೇದಾಗಿ ಛಂದೋಂಬುದಿಯ ಬಗ್ಗೆ ತಿಳ್ಕೊಳ್ಳೋದಾದರೆ, ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ ಈ ಛಂದೋಂಬುದಿ ಕೃತಿಯನ್ನು ಶಾಸ್ತ್ರ ಗ್ರಂಥ ಅಂತಲೂ ಸಹ ಕರೀತಾರೆ. ಇದನ್ನು ಹೇಗೆ ಬರೆದ್ರು, ಇದಕ್ಕೆ ಯಾವ್ದಾದ್ರು ಆಕಾರ ಗ್ರಂಥ ಇದೆಯಾ ಅಂತ ಅಂದರೆ ಖಂಡಿತವಾಗ್ಲೂ ಆಕಾರ ಗ್ರಂಥ ಇದೆ. ಸಂಸ್ಕೃತದ ಕವಿ ಪಿಂಗಳನ ಛಂದಶಾಸ್ತ್ರ ಗ್ರಂಥವನ್ನು ಆಧರಿಸಿ ಈ ಕೃತಿಯನ್ನು ನಾಗವರ್ಮ ಬರೆದಿದ್ದಾರೆ. ಮೂಲದಲ್ಲಿ ಈಶ್ವರ ತನ್ನ ಪಾರ್ವತಿಗೆ ಈ ಕೃತಿಯನ್ನು ಹೇಳೋ ಥರದಲ್ಲಿ ಬರೆದಿದ್ರೆ ಪಿಂಗಳ ಅವರು, ಇಲ್ಲಿ ನಾಗವರ್ಮ ತನ್ನ ಕೂರ್ತ ಮಡದಿಗೆ ಛಂದೋ ಗ್ರಂಥವನ್ನು ಬೋಧನೆ ಮಾಡಿರುವಂಥ ರೀತಿಯಲ್ಲಿ ರಚನೆ ಮಾಡಿದ್ದಾರೆ. ಕೃತಿಯ ಹೆಸರೇ ಹೇಳುತ್ತೆ ಛಂದೋ ಗ್ರಂಥ ಅಂತ, ಅಂದರೆ ಇದು ಛಂದಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥ ಗ್ರಂಥ ಅಂತ ಅರ್ಥ ಆಗ್ತಿದೆ ಅಲ್ವಾ? ಹಾಗಿದ್ರೆ ಈ ಕೃತಿಯ ಪ್ರಮುಖ ಅಂಶಗಳೇನು ಅಂತ ನೋಡೋದಾದರೆ, ಅಂಶಗಣ ಘಟಿತವಾಗಿರುವಂತಹ ಛಂದೋ ರೂಪಗಳು ಮಾತ್ರಾಗಣವಾಗಿ ಬದಲಾಗ್ತಿದ್ದಂತಹ ಪ್ರಕ್ರಿಯೆ ಬಗ್ಗೆ ಸವಿವರವಾಗಿ ನಾಗವರ್ಮ ತಿಳಿಸಿದ್ದಾರೆ.
ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅಥವಾ ಕಾವ್ಯಗಳಲ್ಲಿ ವಿಪುಲವಾಗಿ ಬಳಕೆಯಲ್ಲಿರುವಂತಹ ಖ್ಯಾತ ಕರ್ನಾಟಕ ವೃತ್ತಗಳನ್ನು ಗುರುತಿಸಿ ಅವುಗಳನ್ನು ಬಹಳ ಅಚ್ಚುಕಟ್ಟಾಗಿ ವಿವರಿಸಿದ್ದು ನಾಗವರ್ಮನ ಅತಿ ವಿಶೇಷವಾಗಿರುವಂಥ ಸಾಧನೆ ಅಂತಲೇ ಅರ್ಥ ಮಾಡ್ಕೊಬೋದು. ಇದರಿಂದ ನಮಗೆ ಒಂದು ಗೊತ್ತಾಗ್ತಾ ಇದೆ, ಈ ಕೃತಿ ನಮಗೆ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂಥ ಅಂಶಗಳನ್ನ ಹೇಳ್ತಿದೆ ಅಂತ, ಹೌದಲ್ವಾ? ಸರಿ, ಹಾಗಿದ್ರೆ ಈ ಕೃತಿಯ ಒಳಗಡೆ ಏನಿದೆ ಅದನ್ನು ತಿಳ್ಕೊಬೇಕಲ್ವಾ? ಒಟ್ಟಾರೆ ಈ ನಾಗವರ್ಮ ಬರೆದಿರುವಂತಹ ಛಂದೋ ಗ್ರಂಥ ಆಗಿರೋ ಛಂದೋಂಬುದಿ ಕೃತಿಯಲ್ಲಿ ಆರು ಅಧ್ಯಾಯಗಳನ್ನು ಕಾಣ್ತೀವಿ. ಇಲ್ಲಿ ನಾನು ನಿಮ್ಗೆ ಅರ್ಥ ಆಗಲಿ ಅಂತ ಅಧ್ಯಾಯ ಅಂತ ಹೇಳಿದೆ, ಆದರೆ ಅವರು ಅಧಿಕಾರಂಗಳು ಅಂತಲೇ ಹೇಳಿರೋದು, ಆರು ಅಧಿಕಾರಂಗಳು ಅಂತ ವಿವರಿಸಿದ್ದಾರೆ. ಈ ಆರು ಅಧಿಕಾರಂಗಳು ಯಾವ್ಯಾವುದು ಅಂತ ಅಂದರೆ, ಪ್ರಥಮಾಧಿಕಾರದಲ್ಲಿ ಸಂಜ್ಞಾ ಪ್ರಕರಣವನ್ನು ವಿವರಿಸಿದ್ರೆ, ದ್ವಿತೀಯಾಧಿಕಾರದಲ್ಲಿ ಸಮವೃತ್ತ ಪ್ರಕರಣವನ್ನು ವಿವರಿಸಿದ್ದಾರೆ, ತೃತೀಯಾಧಿಕಾರದಲ್ಲಿ ಮಾಲವೃತ್ತ ಪ್ರಕರಣ, ವಿಷಮಾದಿ ವೃತ್ತ ಪ್ರಕರಣವನ್ನು ಹೇಳಿದ್ದಾರೆ. ಇನ್ನು ಚತುರ್ಥ ಅಧಿಕಾರದಲ್ಲಿ ಕಂದಾದಿ ಮಾತ್ರಾವೃತ್ತ ಪ್ರಕರಣವನ್ನು, ಪಂಚಮಾಧಿಕಾರದಲ್ಲಿ ಕರ್ನಾಟಕ ವಿಷಯಜಾತಿ ಪ್ರಕರಣವನ್ನು, ಹಾಗೆ ಷಷ್ಠಾಧಿಕಾರದಲ್ಲಿ ಪ್ರತ್ಯಯ ವಿವರವನ್ನು ಹೇಳಿದ್ದಾರೆ. ಇದಿಷ್ಟು ಒಂದು ಪಕ್ಷಿ ನೋಟ ಆ ಕೃತಿಯಲ್ಲಿ ಏನಿದೆ ಅಂತ. ಒಟ್ಟು ಆರು ಅಧಿಕಾರಗಳು ಅಥವಾ ಆರು ಅಧ್ಯಾಯಗಳನ್ನು ಒಳಗೊಂಡಿದೆ. ನೋಡಿ, ನಾಗವರ್ಮ ತನ್ನ ಕೃತಿಯ ಪ್ರತಿ ಅಧಿಕಾರದ ಕೊನೆಯಲ್ಲಿನ ಗದ್ಯದಲ್ಲಿ ಕವಿರಾಜ ಹಂಸ ಅಂತ ಹೇಳ್ಕೊಂಡಿದ್ದಾರೆ, ಬರೆದಿದ್ದಾರೆ. ಅಂದರೆ ಅವರ ಬಿರುದುಗಳಲ್ಲಿ ಅತ್ಯಂತ ಪ್ರಿಯವಾಗಿರುವಂತಹ ಬಿರುದೆ ನಾಗವರ್ಮನಿಗೆ ಅತ್ಯಂತ ತುಂಬ ಇಷ್ಟವಾಗಿರುವಂಥ ಬಿರುದೆ ಕವಿರಾಜ ಹಂಸ ಅಂತ ಇರ್ಬೋದು. ಅದಕ್ಕೋಸ್ಕರ ಪ್ರತಿ ಅಧಿಕಾರದ ಕೊನೆಯಲ್ಲಿನ ಗದ್ಯದಲ್ಲಿ ಕವಿರಾಜ ಹಂಸ ಅಂತ ಬರ್ಕೊಂಡಿದ್ದಾರೆ. ಸರಿ, ಇವಾಗ ಒಂದು ಸ್ವಲ್ಪ ಈ ಅಧ್ಯಾಯಗಳನ್ನು ಡೀಟೇಲಾಗಿ ನೋಡೋಣವಾ, ಯಾವ್ಯಾವ ಅಧಿಕಾರದಲ್ಲಿ ಏನೇನೆಲ್ಲ ಒಳಗೊಂಡಿದೆ ಅಂತ. ಮೊದಲನೇದು ಸಂಜ್ಞಾ ಪ್ರಕರಣ ಅಂತ ಹೇಳಿದೆ ಅಲ್ವಾ, ಸಂಜ್ಞಾ ಪ್ರಕರಣದ ಬಗ್ಗೆ ವಿವರಿಸಿದ್ದಾರೆ ಅಂತ. ಇಲ್ಲಿ ಏನಿದೆ ಅಂದರೆ, ಆರಂಭದಲ್ಲೇ ವಿಷ್ಣು, ಶಿವ, ಗಣೇಶ, ಸೂರ್ಯ, ಸರಸ್ವತಿ ಇವರನ್ನೆಲ್ಲ ಸ್ಮರಿಸಿ ಸ್ವತಃ ತನ್ನ ಪ್ರಶಂಸೆಯನ್ನು ಮಾಡ್ಕೊಂಡಿದ್ದಾರೆ. ಈ ಗ್ರಂಥ ಬರೆಯೋದಕ್ಕೆ ಕಾರಣ ಏನು ಅಂತ ಒಂದು ಪದ್ಯದಲ್ಲಿ ಹೇಳಿದ್ದಾರೆ. ತನ್ನ ವಂಶದ ವರ್ಣನೆಯನ್ನು ಮಾಡ್ಕೊಂಡಿದ್ದಾರೆ. ತನ್ನ ಗುರು ಆಶ್ರಯದಾತನ ಬಗ್ಗೆ ವಿವರವಾದಂಥ ಮಾಹಿತಿಯನ್ನು ಕೂಡ ಕೊಡ್ತಾರೆ ಈ ಛಂದೋಬುಧಿನ ಕೃತಿಯಲ್ಲಿ. ತಾನು ಈ ಕೃತಿ ಬರೆಯೋದಕ್ಕೆ ಆಕರ ಗ್ರಂಥ ಯಾವುದು ಅಂತಲೂ ಸಹ ಆರಂಭದಲ್ಲಿ ಹೇಳಿ, ನಂತರದಲ್ಲಿ ಛಂದಶಾಸ್ತ್ರಕ್ಕೆ ಮೂಲಾಧಾರವಾಗಿರುವಂತಹ ಗಣಗಳ ಬಗ್ಗೆ ವಿವರಿಸಿದ್ದಾರೆ. ಫಾರ್ ಎಕ್ಸಾಂಪಲ್, ಅಕ್ಷರ ಗಣಗಳ ಹೆಸರುಗಳು, ಗಣಗಳ ಲಘುಗರು ಸ್ವರೂಪಗಳು, ಮತ್ತು ಲಘು ಗುರುವಾಗುವಂತಹ ಸಂಭವ ಯಾವ ಥರ ಅಂತ, ಯತಿ, ಪ್ರಾಸ, ಇಪ್ಪತ್ತಾರು ಛಂದಸ್ಸುಗಳ ಹೆಸರುಗಳು, ಇವುಗಳ ವಿವರಗಳೆಲ್ಲ ಈ ಪ್ರಥಮ ಅಧಿಕಾರದಲ್ಲಿ ಇದೆ ಸಂಜ್ಞಾ ಪ್ರಕರಣದಲ್ಲಿ. ಇನ್ನು ಎರಡನೇ ಅಧಿಕಾರ ಸಮವೃತ್ತಗಳು ಅಂತ ಹೇಳಿದೆ ಅಲ್ವಾ, ಇಲ್ಲಿ ಇಪ್ಪತ್ತಾರು ಛಂದಸ್ಸುಗಳಲ್ಲಿರುವಂತಹ ವೃತ್ತಗಳನ್ನು ಬಹಳ ಡೀಟೇಲ್ ಆಗಿ ವಿವರಿಸಿದ್ದಾರೆ. ಇಪ್ಪತ್ತಾರು ಛಂದಸ್ಸುಗಳ ಹೆಸರುಗಳ ಜೊತೆಗೆ ಅಲ್ಲಿ ಕಂಡುಬರುವಂತಹ ವೃತ್ತಗಳು ಯಾವ್ಯಾವುದು ಅಂತಲೂ ಕೂಡ ಇಲ್ಲಿ ವಿವರಿಸಿದ್ದಾರೆ. ಫಾರ್ ಎಕ್ಸಾಂಪಲ್, ಆ ಇಪ್ಪತ್ತಾರು ಛಂದಸ್ಸುಗಳಲ್ಲಿ ಒಂದೆರಡು ಹೇಳೋದಾದರೆ ಅನುಷ್ಠುಪ್ ಛಂದಸ್ಸು ಇರ್ಬೋದು, ಪ್ರಜ್ಞಾ ಛಂದಸ್ಸು ಇರ್ಬೋದು, ಜಗತಿ, ಅತಿ ಜಗತಿ, ಅಷ್ಟಿ, ಧೃತಿ, ವಿಕತಿ, ಅಭಿಕೃತಿ, ಆಕೃತಿ, ಪ್ರಕೃತಿ, ಕೃತಿ, ಉಕ್ತೆ, ಅತ್ಯುಕ್ತೆ, ಗಾಯತ್ರಿ, ಪ್ರತಿಷ್ಠೆ ಇದೆಲ್ಲ ಛಂದಸ್ಸಿನ ಹೆಸರುಗಳು. ಈ ಛಂದಸ್ಸುಗಳ ಒಳಗೆ ಕಂಡುಬರುವಂತಹ ವೃತ್ತಗಳ ಪ್ರಸ್ತಾಪ ಈ ಎರಡನೇ ಅಧಿಕಾರದಲ್ಲಿ ನೋಡ್ತೀವಿ. ಇನ್ನು ಮೂರನೇ ಅಧಿಕಾರದಲ್ಲಿ ಮಾಲಾ ವೃತ್ತ ಪ್ರಕರಣ, ಇಲ್ಲಿ ಅರ್ಧಸಮ ವೃತ್ತಗಳ ಪ್ರಸ್ತಾವನೆ ಇದೆ. ವಿಷಮ ವೃತ್ತ ಯಾವ ರೀತಿ ಆಗುತ್ತೆ, ಅವರ ಹೆಸರುಗಳು ಯಾವ್ಯಾವುದು, ಅನುಷ್ಠುಪ್ ವೃತ್ತ, ವೈತಾಳಿ ಪ್ರಕರಣ, ರಗಟ ಅಥವಾ ರಗಳೆ ಪ್ರಕರಣದ ಬಗ್ಗೆ, ದಂಡಕ ಪ್ರಕರಣದ ಬಗ್ಗೆ ಮೂರನೇ ಅಧ್ಯಾಯದಲ್ಲಿ ಕಾಣ್ತೀವಿ. ನಾಲ್ಕನೇ ಅಧ್ಯಾಯ ಕಂದಾದಿ ಮಾತ್ರ ವೃತ್ತ ಪ್ರಕರಣ ಅಲ್ವಾ. ಇಲ್ಲಿ ಕಂದಪದ್ಯದ ಸ್ವರೂಪ, ಲಕ್ಷಣ, ಆರ್ಯ, ಗೀತಿಕೆ, ಸಂಕೀರ್ಣಕ ಇವುಗಳ ಲಕ್ಷಣವನ್ನು ವಿವರಿಸಿದ್ದಾರೆ. ಎಲ್ಲಿ? ನಾಲ್ಕನೇ ಪ್ರಕರಣದಲ್ಲಿ ಅಥವಾ ನಾಲ್ಕನೇ ಅಧ್ಯಾಯದಲ್ಲಿ. ಇದಾದ್ಮೇಲೆ ಬರೋದೇ ಐದನೇ ಅಧಿಕಾರ ಅಥವಾ ಪಂಚಮಾಧಿಕಾರ. ಇದರಲ್ಲಿ ಕರ್ನಾಟಕ ವಿಷಯ ಜಾತಿ ಪ್ರಕರಣವನ್ನು ವಿವರಿಸಿದ್ದಾರೆ. ಅಚ್ಚಗನ್ನಡ ಛಂದಸ್ಸಿನ ದೃಷ್ಟಿಯಿಂದ ಅತ್ಯಂತ ಮಹತ್ವದಾಗಿರುವಂತಹ ಅಧಿಕಾರವೇ ಈ ಪಂಚಮಾಧಿಕಾರ. ಯಾಕಂದರೆ ಇದರಲ್ಲಿ ಕರ್ನಾಟಕ ವಿಷಯ ಜಾತಿಯ ವಿವರಣೆ ಇದೆಯಲ್ವಾ, ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾವೆಲ್ಲ ಅಂಶಗಳಿದಾವೆ ಅಂತ ಅಂದರೆ ಬ್ರಹ್ಮ, ವಿಷ್ಣು, ರುದ್ರಗಣಗಳ ಸಂಖ್ಯೆಗಳೆಷ್ಟು ಮತ್ತು ಅವುಗಳ ಪ್ರಸ್ತರ ಯಾವ ರೀತಿ ಹಾಕುವಂಥದ್ದು, ಪಿರಿಯಕ್ಕರ, ದೊರೆಯಕ್ಕರ, ನಡುವಕ್ಕರ, ಎಡೆಯಕ್ಕರ, ಕಿರಿಯಕ್ಕರ ಇವೆಲ್ಲವುಗಳ ಸ್ವರೂಪ ಎಂಥದ್ದು, ತ್ರಿಪದಿಯ ಲಕ್ಷಣಗಳು, ಚಿತ್ರವೃತ್ತಂ, ಚಿತ್ರಲತಾವೃತ್ತಂ, ಏಳೆಯ ಲಕ್ಷಣ, ಚೌಪದಿ, ಛಂದೋವತಂಸ, ಅಕ್ಕರಿಕೆ, ಮದನವತಿ, ಗೀತಿಕೆ, ಉತ್ಸಾಹ, ಉತ್ಸಾಹ ದಂಡಕದ ಲಕ್ಷಣಗಳು, ಷಟ್ಪದಿ ಅಂದರೆ ಆರು ಷಟ್ಪದಿಯ ಲಕ್ಷಣಗಳು ಎಲ್ಲವನ್ನ ಈ ಕರ್ನಾಟಕ ವಿಷಯ ಜಾತಿ ಪ್ರಕರಣದಲ್ಲಿ ವಿವರಿಸಿದ್ದಾರೆ. ಎಕ್ಸೆಪ್ಟ್ ಸಾಂಗತ್ಯದ ಬಗ್ಗೆ ಇವರು ಹೇಳಿಲ್ಲ. ಇವೆಲ್ಲವೂ ಅಚ್ಚಗನ್ನಡದ ದೇಸಿ ಛಂದೋ ರೂಪಗಳು ಅಂತ ನಾಗವರ್ಮ ಹೇಳಿರುವಂಥದ್ದು. ಎಕ್ಸಾಮಲ್ಲಿ ಇದ್ರ ಬಗ್ಗೆನೇ ಪ್ರಶ್ನೆ ಆಗುತ್ತೆ. ಈ ತ್ರಿಪದಿ, ಏಳೆ, ಗೀತಿಕೆ ಹಾಗೆ ಸಾಂಗತ್ಯ ಇವುಗಳಲ್ಲಿ ನಾಗವರ್ಮ ಹೇಳದೆ ಬಿಟ್ಟಿರುವಂತಹ ಒಂದು ಸಾಹಿತ್ಯ ಪ್ರಕಾರ ಯಾವುದು ಅಂತ ಕೊಟ್ಟರೆ ಸಾಂಗತ್ಯವನ್ನು ಹೇಳಿಲ್ಲ ಅಂತ ನಾವು ಹಾಕಬೇಕಾಗುತ್ತೆ. ಇನ್ನು ಆರನೇ ಅಧಿಕಾರದಲ್ಲಿ ಆರು ಪ್ರತ್ಯಯಗಳ ಬಗ್ಗೆ ವಿವರಿಸಿದ್ದಾರೆ. ಇದಿಷ್ಟು ಒಂದನೇ ನಾಗವರ್ಮ ಬರೆದಿರುವಂತಹ ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ ಅಂತ ಕರೆಸ್ಕೊಳ್ಳೋ ಛಂದೋಂಬುದಿಯ ಪ್ರಮುಖ ಅಂಶಗಳಾಗಿರುತ್ತೆ. ಕೃತಿಯಲ್ಲಿರುವಂತಹ ಸಂಪೂರ್ಣ ಪ್ರಮುಖ ಅಂಶಗಳನ್ನು ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಇದು ಮೊದಲನೇ ಕೃತಿ ಆದರೆ ಮತ್ತೊಂದು ಚಂಪು ಕೃತಿ ಕರ್ನಾಟಕ ಕಾದಂಬರಿ. ಇದ್ರ ಬಗ್ಗೆ ನಾನು ಸಂಪೂರ್ಣ ಕಾದಂಬರಿಯನ್ನೇ ಕಥಾರೂಪವಾಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಹಳೆಯ ವಿಡಿಯೋಗಳಲ್ಲಿ ನೋಡಿ ಗೊತ್ತಾಗುತ್ತೆ. ಹಾಗಾಗಿ ಈ ಕೃತಿ ಬಗ್ಗೆ ಜಾಸ್ತಿ ಏನು ಮಾತಾಡೋದಕ್ಕೆ ಹೋಗೋದಿಲ್ಲ. ಒಂದು ಸ್ವಲ್ಪ ಹೇಳಬೇಕು ಅಂತ ಅಂದರೆ ಕನ್ನಡದ ಮೊಟ್ಟ ಮೊದಲ ಅನುವಾದಿತ ಕೃತಿ ಅನ್ನೋ ಹೆಗ್ಗಳಿಕೆಗೆ ಈ ಕರ್ನಾಟಕ ಕಾದಂಬರಿ ಪಾತ್ರ ಆಗಿದೆ. ಇದನ್ನು ಸಂಸ್ಕೃತದ ಬಾಣಕವಿ ಬರೆದಿರುವಂತಹ ಕಾದಂಬರಿ ಅನ್ನೋ ಕೃತಿಯನ್ನು ಆಧಾರವಾಗಿ ಇಟ್ಕೊಂಡು ಅದನ್ನು ಸ್ವತಂತ್ರವಾಗಿ ಅನುವಾದ ಮಾಡಿದ್ದಾರೆ. ಯಾರು? ನಮ್ಮ ಒಂದನೇ ನಾಗವರ್ಮ ಅವರು. ಈ ಕೃತಿ ಮೊದಲನೇ ಭಾಷಾಂತರ, ಅದು ಯಾವುದರಲ್ಲಿ ಕನ್ನಡ ಕಾವ್ಯಗಳಲ್ಲಿ ಮೊದಲನೇ ಭಾಷಾಂತರ ಹಾಗೂ ಪ್ರಥಮ ಶೃಂಗಾರ ಕಾವ್ಯ ಅಂತ ಕರೆಸ್ಕೊಂಡಿದೆ. ಹಾಗೆ ಮುಂದಿನ ಕವಿಗಳಿಗೆ ಅನುಕರಣೆ ಯಾವ ರೀತಿ ಮಾಡೋದು, ಅನುವಾದ ಯಾವ ರೀತಿ ಮಾಡೋದು ಅನ್ನೋದಕ್ಕೆ ಮಾರ್ಗದರ್ಶನ ನೀಡುತ್ತೆ ಈ ಕೃತಿ. ಅಷ್ಟೇ ಅಲ್ಲದೆ ಇದು ಮಹಾಕಾವ್ಯ ಅಲ್ಲದೇ ಇದ್ದರೂ ಕೂಡ ಮಹಾಕಾವ್ಯದ ಸಮೀಪಕ್ಕೆ ಅಥವಾ ಮಹಾಕಾವ್ಯದ ಹತ್ರ ನಿಲ್ಲುವಂಥ ಶ್ರೇಷ್ಠವಾದಂಥ ರಮ್ಯವಾದಂಥ ಕೃತಿ ಅಂತ ಕರೆಸ್ಕೊಡುತ್ತೆ. ನಮ್ಮ ನಾಗವರ್ಮ ಕವಿ ಸಂಸ್ಕೃತ ಭಾಷೆಯಲ್ಲಿ ಪ್ರೌಢ ಕಾವ್ಯ ಅನ್ಸ್ಕೊಂಡಿರುವಂಥ ಕಾದಂಬರಿಯನ್ನು ಕನ್ನಡಕ್ಕೆ ಅನುವಾದ ಮಾಡೋದಂಥ ಕೆಲಸಕ್ಕೆ ಕೈ ಹಾಕಿದ್ರಲ್ವ, ಅವ್ರು ಆರಿಸ್ಕೊಂಡಿರುವಂಥ ಶೈಲಿನೇ ಚಂಪು ಶೈಲಿ.
ಸ್ವತಂತ್ರವಾಗಿ ಕಾವ್ಯಗಳನ್ನ ಬರಿಬೋದು, ಅದು ತುಂಬ ಸುಲಭ, ಆದರೆ ಪರಿವರ್ತನೆ ತುಂಬ ಕಷ್ಟ. ಹಾಗಾಗಿ ಇವರು ತುಂಬ ದೂರಾಲೋಚನೆಯ ಮೂಲಕ ಚಂಪು ಶೈಲಿಯನ್ನೇ ಆರಿಸ್ಕೊಂಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣನೇ ಇವರಿಗೆ ಕನ್ನಡ ಭಾಷೆಯಲ್ಲಿ ಲೀಲಾಜಾಲವಾಗಿ ಪದ್ಯ ರಚನೆ ಮಾಡುವಂಥ ಸಾಮರ್ಥ್ಯ ಇತ್ತು. ಹಾಗೆ ಎಲ್ಲೆಲ್ಲೆಲ್ಲ ಜಟಿಲವಾಗಿರುವಂತಹ ಛಂದಸ್ಸಿನ ಹಿಡಿತ ಇತ್ತೋ ಅಲ್ಲೆಲ್ಲ ಗದ್ಯ ರೂಪವಾಗಿ ಪರಿವರ್ತನೆ ಮಾಡುವಂಥ ಅವಕಾಶ ಸಿಗುತ್ತಲ್ವ ಛಂದೋ ರೂಪ ಆದರೆ, ಹಾಗಾಗಿ ಇವರು ಛಂದೋ ಶೈಲಿಯನ್ನೇ ಆಯ್ಕೆ ಮಾಡಿಕೊಂಡ್ರು. ಇವ್ರ ಕೃತಿಗೆ ಕಾದಂಬರಿ ಅಂತ ಹೆಸರಿಟ್ಟರು ಕೂಡ ಈ ಕೃತಿಯ ಕಥಾನಾಯಕಿ ಮಹಾಶ್ವೇತೆಯಾಗಿರ್ತಾಳೆ. ಇಲ್ಲಿ ಒಟ್ಟು ಮೂರು ಜನ್ಮದ ಕಥೆಯನ್ನು ಈ ಕೃತಿ ಹೇಳುತ್ತೆ. ಕೃತಿಯ ಹತ್ತು ಆಶ್ವಾಸಗಳು ಅಥವಾ ಹತ್ತು ಅಧ್ಯಾಯಗಳು ಯಾವ್ಯಾವುದು ಅಂತಂದರೆ, ಮೊದಲನೇದು ಕಥಾವರಣಂ, ಎರಡು ಚಂದ್ರಪೀಡನ ಜನನ ಮತ್ತು ಬಾಲ್ಯ, ಮೂರು ಚಂದ್ರಪೀಡನ ಜೈತ್ರ ಯಾತ್ರೆ, ನಾಲ್ಕು ಮಹಾಶ್ವೇತೆಯ ಸಂದರ್ಶನ, ಐದು ಮಹಾಶ್ವೇತೆಯ ವೃತ್ತಾಂತ, ಆರು ಕಾದಂಬರಿಯ ಪ್ರಥಮ ಸಂದರ್ಶನ, ಏಳು ಕಾದಂಬರಿಯ ದ್ವಿತೀಯ ಸಂದರ್ಶನ, ಎಂಟು ಚಂದ್ರಾಪೀಡನ ಪುನರಾಗಮನ, ಒಂಬತ್ತು ಚಂದ್ರಾಪೀಡನ ಪ್ರಾಣವಿಯೋಗ ಹಾಗೂ ಹತ್ತು ಚಂದ್ರಾಪೀಡ ಕಾದಂಬರಿಯ ಪುನಃ ಸಮಾಗಮ. ಇವಿಷ್ಟು ಕರ್ನಾಟಕ ಕಾದಂಬರಿಯ ಹತ್ತು ಅಧ್ಯಾಯಗಳು. ನೋಡಿ, ಆಗಲೇ ಮೂರು ಜನ್ಮಗಳ ಕತೆ ಅಂತ ಹೇಳಿದೆ ಅಲ್ವಾ. ಈ ಕತೆ ಆರಂಭ ಆಗೋದೇ ಶೂದ್ರಕ ಮಹಾರಾಜನ ಒಡ್ಡೋಲಗಕ್ಕೆ ಒಬ್ಬ ಚಾಂಡಾಲ ಕನ್ಯೆ ಮಾತನಾಡುವಂತಹ ಒಂದು ಗಿಳಿಯನ್ನು ತಗೊಂಡ್ಬರ್ತಿರ್ತಾಳೆ. ಆ ಗಿಳಿ ತನ್ನ ವೃತ್ತಾಂತವನ್ನ ಶೂದ್ರಕ ಮಹಾರಾಜನ ಮುಂದೆ ತೆರೆದಿಡುತ್ತಲ್ವ, ಅಲ್ಲಿಂದ ಕತೆ ಶುರುವಾಗುತ್ತೆ. ಹಾಗಿದ್ರೆ ಇದೇ ಮೊದಲನೇ ಜನ್ಮನ ಅಂತಂದ್ರೆ ಇವ್ರದ್ದು ಮೊದಲನೇ ಜನ್ಮ ಅಲ್ಲ, ಕತೆ ಆರಂಭ ಇವ್ರ ಮೂಲಕ ಆಗುತ್ತೆ ಅಂತ ಹೇಳ್ತಾ ಇರೋದಷ್ಟೇ. ಮೊದಲ ಜನ್ಮವೇ ಪುಂಡರೀಕ ಮತ್ತು ಅವನ ಗೆಳೆಯ ಕಪಿಂಜಲ. ಈ ಪುಂಡರೀಕ ಯಾರು ಅಂದ್ರೆ ಸ್ವರ್ಗಲೋಕದಲ್ಲಿ ಶ್ವೇತಕೇತು ಮಹರ್ಷಿ ಅಂತ ಇರ್ತಾರೆ, ಅವ್ರ ಮಗ ಈ ಪುಂಡರೀಕ. ಒಂದಿನ ಈ ಗೆಳೆಯ ಇಬ್ರು ಭೂಲೋಕದಲ್ಲಿರುವಂತಹ ಆಚದ ಸರೋವರಕ್ಕೆ ಸ್ನಾನ ಮಾಡೋದಕ್ಕೆ ಅಂತ ಬರ್ತಾರೆ. ಯಾಕಂದ್ರೆ ಆ ಕಾಲಘಟ್ಟದಲ್ಲಿ ಪುರಾಣದಲ್ಲಿ ಈ ಸರೋವರ ತುಂಬಾನೇ ಹೆಸರುವಾಸಿಯಾಗಿತ್ತು, ತುಂಬಾ ಸುಂದರವಾಗಿರುತ್ತಲ್ವಾ. ಹಾಗಾಗಿ ಅಲ್ಲಿಗೆ ಸ್ನಾನ ಮಾಡಿ ದೇವರ ಪೂಜೆಗೆ ಅನೇಕ ಬಗೆಯ ಹೂಗಳನ್ನು ಕಿತ್ಕೊಂಡು ಹೋಗೋಣ ಅಂತ ಈ ಇಬ್ಬರು ಗೆಳೆಯರು ಬಂದಿರ್ತಾರೆ. ಆದ್ರೆ ಅದೇ ಜಾಗಕ್ಕೆ ಗಂಧರ್ವ ಕನ್ಯೆ ಮಹಾಶ್ವೇತನು ಕೂಡ ಅವರ ಅಮ್ಮನ ಜೊತೆ ಬಂದಿರ್ತಾರೆ. ಈ ಪುಂಡರೀಕ ಮತ್ತೆ ಮಹಾಶ್ವೇತೆಗೆ ಮೊದಲ ನೋಟದಲ್ಲೇ ಪ್ರೇಮಾಂಕುರ ಆಗುತ್ತೆ. ಇಬ್ಬರ ಮನಸ್ಸಲ್ಲೂ ಪ್ರೀತಿ ಮನೆ ಮಾಡುತ್ತೆ. ಆದರೆ ಯಾರೊಬ್ರು ಬಾಯ್ಬಿಟ್ಟು ಹೇಳ್ಕೊಂಡಿರೋದಿಲ್ಲ. ಪುಂಡರೀಕ ಇಲ್ಲಿ ಸ್ನಾನವನ್ನ ಮಾಡಿ ವಾಪಸ್ ಸ್ವರ್ಗಲೋಕಕ್ಕೆ ಹೋಗ್ಬೇಕಾಗಿತ್ತಲ್ವಾ, ಅದೇ ಅವ್ನು ಹೋಗೋದೇ ಇಲ್ಲ. ಮಹಾಶ್ವೇತೆಯ ಧ್ಯಾನದಲ್ಲಿ ಅಲ್ಲೇ ಉಳ್ಕೊಂತಾನೆ. ಇವನ ಈ ವಿರಹ ವೇದನೆಯನ್ನ ಗೆಳೆಯ ಕಪಿಂಜಲ ಹೋಗಿ ಮಹಾಶ್ವೇತೆ ಹತ್ರ ಹೇಳ್ತಾನೆ. ಆದ್ರೆ ಮಹಾಶ್ವೇತೆ ತನ್ನ ಅರಮನೆಯಿಂದ ಇಲ್ಲಿಗೆ ಬರೋದು ತುಂಬಾನೇ ತಡ ಆಗುತ್ತೆ. ಅಷ್ಟರಲ್ಲಿ ಪುಂಡರೀಕನ ಪ್ರಾಣ ಪಕ್ಷಿ ಹಾರೋಗ್ಬಿಟ್ಟಿರುತ್ತೆ. ಅಷ್ಟಕ್ಕೂ ಈ ಪುಂಡರೀಕ ಹೆಂಗ್ ಸತ್ತ ಅಂತ ಅಂದ್ರೆ ನೋಡಿ, ಇವನ್ಗೆ ಕಾಮಜ್ವರ ವಿಪರೀತವಾಗಿ ಸಾವನ್ನಪ್ತಾನೆ. ಅಂದ್ರೆ ಅವತ್ತು ಬೆಳದಿಂಗಳ ರಾತ್ರಿ ಬೇರೆ ಆಗಿರುತ್ತೆ. ಮಹಾಶ್ವೇತೆಯ ರೂಪ ಲಾವಣ್ಯ ಪುಂಡರೀಕನ ಮನಸ್ಸನ್ನ ಆವರಿಸ್ಬಿಟ್ಟಿರುತ್ತೆ. ಅವಳನ್ನ ಬಯಸಿ ಆ ಕಾಮಜ್ವರ ವಿಪರೀತವಾಗಿ ತುಂಬಾ ಬೆಂದು ಹೋಗ್ಬಿಟ್ಟಿರ್ತಾನೆ, ನಲ್ಗ್ ಹೋಗ್ಬಿಟ್ಟಿರ್ತಾನೆ. ಅದೇ ಕೋಪದಲ್ಲಿ ಚಂದ್ರನಿಗೆ ಶಾಪವನ್ನು ಸಹ ಕೊಡ್ತಾನೆ. ಯಾರೋ ಪುಂಡರೀಕ ಚಂದ್ರನಿಗೆ ಶಾಪವನ್ನು ಕೊಟ್ಟು ಸತ್ತು ಹೋಗ್ಬಿಡ್ತಾನೆ. ಆದ್ರೆ ಚಂದ್ರ ಶಾಪ ಕೊಟ್ಟಿದ ತಕ್ಷಣ ಅವನು ಸ್ವೀಕಾರ ಮಾಡ್ತಾನ ಚಂದ್ರ?
ಇಲ್ಲ. ಏನೂ ತಪ್ಪಿಲ್ದಲೇ ಇರುವಂತಹ ನನಗೆ ನೀನು ಯಾಕೆ ಶಾಪ ಕೊಡ್ತಾ ಇದೀಯಾ? ನನಗೆ ಶಾಪ ಕೊಟ್ಟಿದ್ಯಲ್ವಾ, ನೀನು ಕೂಡ ನನ್ನ ಜೊತೆಯೇ ಕಷ್ಟ ಸುಖಗಳನ್ನು ಅನುಭವಿಸು, ನನ್ನ ಜೊತೆನೇ ನೀನು ಎರಡು ಜನ್ಮಗಳಲ್ಲಿ ಹುಟ್ಟಿ ಬಾ ಅಂತ ಚಂದ್ರನೂ ಕೂಡ ಪ್ರತಿಶಾಪ ಕೊಡ್ತಾನೆ. ಇಲ್ಲಿಗೆ ಪುಂಡರೀಕ ಸತ್ತೋಗ್ಬಿಡ್ತಾನೆ. ಈಗ ಮಹಾಶ್ವೇತೆ ಪುಂಡರೀಕನ ಶರೀರದ ಹತ್ರ ಬಂದು ತುಂಬ ಗೋಳಾಡ್ಬೇಕಾದ್ರೆ ಚಂದ್ರನು ಗೊತ್ತಾಗುತ್ತೆ, ಇವಳು ನನ್ನ ಅಂಶದಿಂದಲೇ ಹುಟ್ಟಿರೋಳು, ಗಂಧರ್ವ ಕನ್ಯೆ, ಇವಳಿಗೆ ನಾನು ಅನ್ಯಾಯ ಮಾಡಬಾರ್ದು, ಯಾಕಂದರೆ ಈಕೆ ಈಗ ಆಲ್ರೆಡಿ ಮನಸ್ಸಲ್ಲೇ ಪುಂಡರೀಕ ನನ್ನ ಪತಿ ಅಂತ ಸ್ವೀಕಾರ ಮಾಡಿದಳಲ್ವಾ ಅಂತ ಅನ್ಕೊಂಡು ಏನು ಮಾಡ್ತಾನೆ, ಅವನ ದೇಹವನ್ನು ತನ್ನ ಚಂದ್ರಲೋಕಕ್ಕೆ ತಗೊಂಡು ಹೋಗಿ ಇಡ್ತಾನೆ. ಹೋಗ್ಬೇಕಾದ್ರೆ ಮಹಾಶ್ವೇತೆಗೂ ಹೇಳ್ಬಿಟ್ಟು ಹೋಗ್ತಾನೆ, ನೀನು ಸಾಯುವಂಥ ಪ್ರಯತ್ನವನ್ನು ಮಾಡಬೇಡ, ಮತ್ತೆ ನೀನು ಪುಂಡರೀಕನನ್ನು ಸೇರ್ತೀಯ ಮಗಳೇ ಅಂತ ಹೇಳ್ಬಿಟ್ಟು ಚಂದ್ರ ಹೊರಟೋಗ್ತಾನೆ. ಹಾಗಾಗಿ ಇದು ಮೊದಲನೇ ಜನ್ಮ ಪುಂಡರೀಕ. ಇಲ್ಲಿ ಕಪಿಂಜಲ ಏನಾದ ಅಂತ ಅಂದರೆ, ಈ ಚಂದ್ರ ಪುಂಡರೀಕನನ್ನು ಎತ್ಕೊಂಡು ಹೋಗ್ತಾ ಇರ್ತಾನಲ್ವಾ, ಇವನು ಸಹ ಅವನ ಹಿಂದೆನೇ ಹೋಗ್ತಾನೆ, ಎಲ್ಲ ವಿಷಯಗಳನ್ನ ತಿಳ್ಕೊತಾನೆ. ವಾಪಸ್ ಬರಬೇಕಾದ್ರೆ ವಿಮಾನಾಚಾರಿಗಳಿಗೆ ಗುದ್ಬಿಡ್ತಾನೆ. ವಿಮಾನಾಚಾರಿಗಳು ಈ ಕಪಿಂಜಲನಿಗೆ ಶಾಪ ಕೊಡ್ತಾರೆ, ಅವನು ಕುದುರೆಯಾಗಿ ಭೂಮಿಯಲ್ಲಿ ಹುಟ್ಟುತ್ತಾನೆ. ನೆಕ್ಸ್ಟ್ ಇವರಿಬ್ಬರು ಚಂದ್ರ ಮತ್ತು ಪುಂಡರೀಕ ತನ್ನ ಎರಡನೇ ಜನ್ಮದಲ್ಲಿ ವೈಶಂಪಾಯನ ಮತ್ತು ಚಂದ್ರಾಪೀಡರಾಗಿ ಹುಟ್ಟುತ್ತಾರೆ. ಚಂದ್ರ ಚಂದ್ರಾಪೀಡನಾಗಿ ರಾಜನಾದರೆ ಪುಂಡರೀಕ ವೈಶಂಪಾಯನನಾಗಿ ಆ ರಾಜನ ಸ್ನೇಹಿತ ಮಂತ್ರಿಯ ಮಗನಾಗಿ ಜನಿಸ್ತಾನೆ. ವೈಶಂಪಾಯನ ಮತ್ತು ಚಂದ್ರಾಪೀಡನಾಗಿ ಎರಡನೇ ಜನ್ಮದಲ್ಲಿ. ಈ ಜನ್ಮದಲ್ಲಿ ಮತ್ತೆ ಮಹಾಶ್ವೇತೆಯ ಶಾಪದಿಂದ ವೈಶಂಪಾಯನ ಸತ್ತು ಗಿಳಿಯಾಗಿ ಹುಟ್ಟುತ್ತಾನೆ. ಇನ್ನು ಇವನ ಪ್ರಾಣ ಸ್ನೇಹಿತ ಯುವರಾಜ ಚಂದ್ರಾಪೀಡ ಏನಾದ ಅಂತ ಅಂದರೆ, ಅವನು ವೈಶಂಪಾಯನನ್ನ ಹುಡ್ಕೊಂಬಂದಿರ್ತಾನಲ್ವ, ಆ ಕಾರಣಕ್ಕಾಗಿ ಮಹಾಶ್ವೇತೆ ಪರಿಚಯ ಆಗುತ್ತೆ. ಮಹಾಶ್ವೇತೆಗೆ ಈ ವೈಶಂಪಾಯನನೇ ಪುಂಡರೀಕ ಅಂತ ಗೊತ್ತಿರೋದಿಲ್ಲ, ಹಾಗಾಗಿ ಶಾಪ ಕೊಟ್ಬಿಡ್ತಾಳೆ. ಈ ವಿಷಯ ತಡವಾಗಿ ಚಂದ್ರಾಪೀಡನ್ಗೆ ಹೇಳ್ತಾಳೆ ಮಹಾಶ್ವೇತೆ. ಚಂದ್ರಾಪೀಡ ಆ ಕ್ಷಣದಲ್ಲೇ ಪ್ರಾಣ ವಿಯೋಗ ಮಾಡ್ತಾನೆ. ಈ ಮಧ್ಯೆ ಮಹಾಶ್ವೇತೆ ಕಾದಂಬರಿಯನ್ನು ಚಂದ್ರಾಪೀಡನ್ಗೆ ಪರಿಚಯ ಮಾಡಿಕೊಟ್ಟಿರ್ತಾಳೆ. ಇಲ್ಲಿ ಕಾದಂಬರಿ ಪ್ರಸ್ತಾಪ ಯಾಕೆ ಮಾಡಿದೆ ಅಂತಂದರೆ, ಚಂದ್ರಾಪೀಡನ ಜೋಡಿನೇ ಕಾದಂಬರಿ ಅಲ್ವಾ, ಹಾಗಾಗಿ ಹೇಳಬೇಕಾಯ್ತು. ಇನ್ನು ಈ ಚಂದ್ರಾಪೀಡ ಯಾರು ಅಂತ ಗೊತ್ತಾಯ್ತು ಅಲ್ವಾ? ಸಾಕ್ಷಾತ್ ಚಂದ್ರದೇವನೇ ಈಗ ಚಂದ್ರಾಪೀಡನಾಗಿ ಅವತರಿಸಿರೋದು ಭೂಲೋಕದಲ್ಲಿ. ಪುಂಡರೀಕನಿಗೆ ಶಾಪ ಕೊಟ್ಟನಲ್ವಾ, ಪ್ರತಿಶಾಪ ಚಂದ್ರ, ನೀನು ಕೂಡ ನನ್ನಂತೆ ನನ್ನ ಜೊತೆನೇ ಹುಟ್ಟು ಅಂತ ಶಾಪ ಕೊಟ್ಟಿದ್ರಲ್ವಾ, ಹಾಗಾಗಿ ವೈಶಂಪಾಯನ ಪುಂಡರೀಕನಾದರೆ ಚಂದ್ರಾಪೀಡ ಚಂದ್ರದೇವ ಅಂತ ಅರ್ಥ ಮಾಡಿಕೊಟ್ರೆ ಸಾಕಾಗುತ್ತೆ. ಇನ್ನು ನೆಕ್ಸ್ಟ್ ಈ ಜನ್ಮ ಇವಾಗ ಇಬ್ಬರು ಸತ್ತೋಗ್ಬಿಟ್ಟಿದ್ದಾರೆ. ಮತ್ತೆ ಎಲ್ಲಿ ಹುಟ್ಟುತ್ತಾರೆ ಅಂತ ಅಂದರೆ, ಮಹಾಶ್ವೇತೆ ಪುಂಡರೀಕನಿಗೆ ಶಾಪ ಕೊಟ್ಲು, ಅಂದರೆ ವೈಶಂಪಾಯನಿಗೆ ಶಾಪ ಕೊಟ್ಲು, ಅವನು ಗಿಳಿಯಾಗಿ ಹುಟ್ಟಿದ್ದಾನೆ. ಇಲ್ಲಿ ಚಂದ್ರಾಪೀಡನು ಸತ್ತೋಗ್ಬಿಟ್ಟ ಅಲ್ವಾ, ಪ್ರಾಣವಿಯೋಗ ಮಾಡ್ಕೊಂಡ ಅಲ್ವಾ, ಅವನು ಶೂದ್ರಕ ರಾಜನಾಗಿ ಹುಟ್ಟಿರೋದು. ಕಥೆಯ ಆರಂಭವೇ ಶೂದ್ರಕ ಮಹಾರಾಜನಿಂದ ಅಲ್ವಾ. ಶೂದ್ರಕ ಮಹಾರಾಜ ಮತ್ತು ಗಿಳಿಯ ಸಂವಾದದ ಮೂಲಕ ಕತೆ ಆರಂಭ ಆಗಿದೆ. ಈ ಕತೆಗಳನ್ನೇ ಗಿಳಿ ಶೂದ್ರಕ ಮಹಾರಾಜನಿಗೆ ಹೇಳ್ತಾ ಇರುವಂಥದ್ದು. ಈ ಗಿಳಿಗೆ ಆಲ್ರೆಡಿ ಎಲ್ಲ ನೆನಪುಗಳು ಇತ್ತು, ಅದೇ ನೆನಪುಗಳನ್ನು ಶೂದ್ರಕ ಮಹಾರಾಜನಿಗೂ ಕತೆಯ ಮೂಲಕ ಹೇಳಿ ನೆನಪುಗಳನ್ನು ವಾಪಸ್ ತರಿಸ್ತಾ ಇದೆ ಗಿಳಿ. ನೆನಪುಗಳು ಬರುತ್ತೆ ಮಹಾರಾಜನಿಗೆ. ಇಬ್ಬರು ಕೂಡ ಬಹಳ ದುಃಖತಪ್ತರಾಗಿ ಕಾದಂಬರಿ ಮತ್ತು ಮಹಾಶ್ವೇತೆಯನ್ನು ನೆನಪಿಸ್ಕೊಂಡು ಅಲ್ಲೇ ಪ್ರಾಣವನ್ನು ಬಿಡ್ತಾರೆ. ಪುಂಡರೀಕ ತನ್ನ ಗೆಳೆಯ ಕಪಿಂಜಲನನ್ನು ಕೂಡ ನೆನಪಿಸ್ಕೊಂತಾನೆ. ಇಲ್ಲಿ ಕಪಿಂಜಲ ವಿಮಾನಾಚಾರ್ಯ ಶಾಪಕ್ಕೆ ಗುರಿಯಾಗಿ ಭೂಲೋಕದಲ್ಲಿ ಕುದುರೆಯಾಗಿ ಹುಟ್ಟಿದಲ್ವಾ, ಅವನು ವೈಶಂಪಾಯನ ಮತ್ತು ಚಂದ್ರಾಪೀಡ ಎಲ್ಲಿದ್ರೋ ಅಲ್ಲೇ ಕುದುರೆಯಾಗಿದ್ದ.
ಆ ಕುದುರೆ ಯಾವಾಗ ಈ ಕಾಡನ್ನು ಪ್ರವೇಶ ಮಾಡುತ್ತೋ ಆಚದ ಸರೋವರದಲ್ಲಿ ಮಿಂದೆದ್ದು ಶಾಪ ಕಳೆದು ತನ್ನ ನಿಜ ಸ್ವರೂಪವಾಗಿರುವಂತಹ ಕಪಿಂಜಲ ಮಹರ್ಷಿ ಆಗ್ತಾರೆ. ಇಲ್ಲಿಗೆ ಎಲ್ಲ ಶಾಪಗಳು ಕೊನೆಯಾಗುತ್ತೆ. ಇಲ್ಲಿ ಶೂದ್ರಕ ಸತ್ತೋದ ಅಲ್ವಾ ರಾಜ, ಅವನು ಚಂದ್ರ ಅಲ್ವಾ, ಅವನು ಇವಾಗ ಚಂದ್ರಾಪೀಡನ ದೇಹದಲ್ಲಿ ಬಂದು ಸೇರ್ಕೊಂತಾನೆ. ಎಲ್ಲ ನೆನಪುಗಳು ಇದಾವೆ ಇವಾಗ, ಚಂದ್ರ ಅಂತ ಅವನಿಗೆ ಗೊತ್ತಿದೆ. ಚಂದ್ರಾಪೀಡ ಮತ್ತೆ ಬದುಕ್ಬಿಟ್ರಲ್ಲ ಅಂತ ಕಾದಂಬರಿಗೆ ತುಂಬಾನೇ ಖುಷಿಯಾಗುತ್ತೆ. ಈ ಕಡೆ ಗಿಳಿಯ ದೇಹದಲ್ಲಿದ್ದಂತಹ ಪುಂಡರೀಕನ ಆತ್ಮ ಚಂದ್ರಲೋಕದಲ್ಲಿದ್ದಂತಹ ಪುಂಡರೀಕನ ದೇಹಕ್ಕೆ ಹೋಗಿ ಸೇರ್ಕೊಳ್ಳುತ್ತೆ. ಗೆಳೆಯ ಕಪಿಂಜಲನ ಕೈಯನ್ನು ಹಿಡ್ಕೊಂಡು ಆಕಾಶ ಮಾರ್ಗದಲ್ಲಿ ಮಹಾಶ್ವೇತೆ ಇರುವಲ್ಲಿಗೆ ಬರ್ತಾರೆ. ಮತ್ತೆ ತನ್ನ ಪತಿಯನ್ನ ನೋಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಮಹಾಶ್ವೇತೆಗೂ ತುಂಬಾನೇ ಖುಷಿಯಾಗುತ್ತೆ. ಈ ಗಂಧರ್ವ ಕನ್ಯೆ ಮಹಾಶ್ವೇತೆಯನ್ನ ಪುಂಡರೀಕ ಮದುವೆ ಆದ್ರೆ ಚಂದ್ರ ಕಾದಂಬರಿಯನ್ನ ವಿವಾಹವಾಗ್ತಾನೆ. ಈ ಎರಡೂ ಜೋಡಿಗಳು ತುಂಬಾ ಪ್ರೀತಿಯಿಂದ ಖುಷಿಯಾಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ಪುಂಡರೀಕ ಮತ್ತು ಚಂದ್ರಾಪೀಡ ಒಬ್ಬರನ್ನ ಒಬ್ಬರು ಅಗಲದೆ ತುಂಬಾ ಸ್ನೇಹದಿಂದ ಇರ್ತಾರೆ. ಇಲ್ಲಿಗೆ ಕತೆ ಮುಕ್ತಾಯ ಆಗುತ್ತೆ. ತುಂಬಾ ಚಿಕ್ಕದಾಗಿ ಕಾದಂಬರಿ ಸ್ಟೋರಿಯನ್ನ ಹೇಳಿದ್ದೀನಿ. ಈ ಕೃತಿಯ ಸಂಪೂರ್ಣ ಹತ್ತು ಅಧ್ಯಾಯಗಳ ಕಥಾ ಸಾರಾಂಶವನ್ನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಆಸಕ್ತಿ ಇದ್ದವರು ಅದನ್ನು ಕೇಳ್ಬೋದು ಅಂತ ಹೇಳ್ತಾ ಇಲ್ಲಿನ ಸಂಚಿಕೆಯನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.